ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಸ್ಸಾಂಗೆ ತೆರಳಿದ್ದಂಥ ಆತಿಶಿ ಮರ್ಲೇನಾ ವಾಪಸ್ ದೆಹಲಿಗೆ ಬಂದಿದ್ದಾರೆ. ಬಂದ ತಕ್ಷಣ ತಮ್ಮ ಇನ್ನೊಂದು ವೃತ್ತಿಯಾದಂಥ ಭವಿಷ್ಯವನ್ನು ನುಡಿಯುವ ಕೆಲಸವನ್ನು ಶುರು ಮಾಡಿದ್ದಾರೆ. ಈ ಬಾರಿ ಅವರ ಭವಿಷ್ಯವೇನು? ಅವರ ಭವಿಷ್ಯ ಏನಂದರೆ, ದಿಲ್ಲಿಯಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಮೋದಿ ಅಮಿತ್ ಶಾ ಅವರ ಸರ್ಕಾರ ಹೇರಲಿದೆ. ನಮ್ಮ ಸರ್ಕಾರವನ್ನು, ಆಮ್ ಆದ್ಮಿ ಪಕ್ಷದ ಸರ್ಕಾರವನ್ನು ದಿಲ್ಲಿಯಲ್ಲಿ ವಿಸರ್ಜನೆ ಮಾಡಲಿದ್ದಾರೆ. ನನಗೆ ನಗು ಬಂದ್ಬಿಡ್ತು ನೋಡಿ. ಒಬ್ಬ ವ್ಯಕ್ತಿ ಮಾರ್ಚ್ ಇಪ್ಪತ್ತೊಂದರಿಂದ ಜೈಲಲ್ಲಿದ್ದಾನೆ. ಆತ ನಾನೇ ಮುಖ್ಯಮಂತ್ರಿ ಅಂತ ಹೇಳ್ಕೊತಾನೆ. ಜೈಲಿನಿಂದ ಎರಡು ಆದೇಶಗಳನ್ನು ಬೇರೆ ಮಾಡ್ತಾನೆ. ಮೊದಲನೇದಾಗಿ ಹಾಗೆ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಪ್ರಾವಿಷನ್ ಇರೋದಿಲ್ಲ, ಪ್ರಾವಧಾನ ಇರೋದಿಲ್ಲ. ಆದರೂ ಕೂತ ಕೂಡ ಈತ ಮಾಡ್ತಾನೆ. ಮಾಡಿದ್ದು ನಕಲಿ ಪತ್ರಗಳು ಅಂತ ಆಮೇಲೆ ಸಾಬೀತಾಗತ್ತೆ. ಆದರೆ ಈತ ಆ ರೀತಿ ಜಲಮಂಡಳಿಗೆ ಮತ್ತು ಆರೋಗ್ಯ ಇಲಾಖೆಗೆ ನಿರ್ದೇಶನ ನೀಡಿದ್ದನ್ನು ಅವರದೇ ಸಹೋದ್ಯೋಗಿಗಳು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಇದೇ ಆತಿಶಿ ಮರ್ಲೇನಾ ಮತ್ತು ಸೌರಭ್ ಭಾರದ್ವಾಜ್. ಹಾಗೆ ಮಾಡಿದ್ದು ತಪ್ಪು ಅಂತ ಹೇಳಿದ ಮೇಲೆಯೂ ಅಲ್ಲಿಂದ ಇಲ್ಲಿಯವರೆಗೂ ಆತನೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾ ಇದ್ದಾನೆ. ಇಲ್ಲಿವರೆಗೂ ಅವರ ಪಕ್ಷವಾಗಲಿ ಆತನ ಸಹೋದ್ಯೋಗಿಗಳಾಗಲಿ ಇದನ್ನು ತಪ್ಪು ಅಂತ ಪರಿಭಾವಿಸಿಲ್ಲ, ನೈತಿಕ ಹೊಣೆಯನ್ನು ಹೊದಲು ಹೊರತಾ ಇಲ್ಲ. ಈ ಸಂದರ್ಭದಲ್ಲಿ ಲೆಫ್ಟಿನೆಂಟ್ ಗವರ್ನರ್ ಏನು ಮಾಡಬೇಕು, ರಾಷ್ಟ್ರಪತಿ ಏನು ಮಾಡಬೇಕು? ಕಣ್ಣು ಮುಚ್ಕೊಂಡು ಕೂತ್ಕೋಬೇಕಾ? ಒಂದು ಇನ್ನೊಬ್ಬ ವ್ಯಕ್ತಿಯನ್ನು ಮುಖ್ಯಮಂತ್ರಿ ಅಂತ ಬಿಂಬಿಸಿ ಅವರಿಗೆ ಅಧಿಕಾರ ಕೊಟ್ಟು ಅವರ ವಿಶ್ವಾಸಮತ ಯಾಚನೆ ಮಾಡಿ ಅದನ್ನು ಲೆಫ್ಟಿನೆಂಟ್ ಗವರ್ನರ್ ಮೂಲಕ ರಾಷ್ಟ್ರಪತಿಗೆ ಕಳಿಸಬೇಕು, ವಿಧಾನಸಭಾಧ್ಯಕ್ಷರ ಮೂಲಕ. ಆ ಕೆಲಸ ಕೂಡ ಆಗ್ತಾ ಇಲ್ಲ. ಇಡೀ ವ್ಯವಸ್ಥೆ ತಟಸ್ಥಗೊಂಡಿದೆ. ಈ ಸಂದರ್ಭದಲ್ಲಿ ರಾಷ್ಟ್ರಪತಿ ಆಡಳಿತ ಹೇರದೆ ಬೇರೆ ಏನು ಮಾಡಲಿಕ್ಕೆ ಸಾಧ್ಯ ಇರೋದಿಲ್ಲ. ಇದನ್ನು ಅತಿಶಿ ಮರ್ಲೇನ ಹೇಳಬೇಕಾಗಿಲ್ಲ. ರಾಜಕಾರಣದ ಎ ಬಿ ಸಿ ಡಿ ಬಲ್ಲಂತ ತುಂಬ ಪ್ರಾ ಪ್ರಾರಂಭಿಕ ಹಂತದಲ್ಲಿರುವಂಥ ಒಬ್ಬ ವ್ಯಕ್ತಿಗೆ ಕೂಡ ಇದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ನನ್ನಂಥ ಜನಸಾಮಾನ್ಯರಲ್ಲಿ ಜನಸಾಮಾನ್ಯನಿಗೆ, ಲೇ ಮ್ಯಾನ್ಗೆ ಇಂಥದೊಂದು ಸಂದಿಗ್ಧ, ಇಂಥದೊಂದು ಬಿಕ್ಕಟ್ಟು ಸಂಭವಿಸಿದ ಸಂದರ್ಭದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರ್ತಾರೆ ಅನ್ನೋದು ಯಾರಿಗೆ ಬೇಕಾದರೂ ಗೊತ್ತಾಗುತ್ತೆ. ಇದು ಹೇಗಿದೆ ಅಂದರೆ, ಈ ಬಾರಿ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗ್ತಾರೆ ನೋಡಿ ಅಂತ ಯಾರಾದರೂ ಭವಿಷ್ಯ ನೋಡಿದ್ರೆ ಹೇಗೆ ನಾವೆಲ್ಲ ನಗ್ತೀವೋ ಹಾಗೆ ಈ ಭವಿಷ್ಯವಾಣಿಗೂ ಅಷ್ಟೇ ಬೆಲೆ ಇರುತ್ತೆ. ಆದರೆ ನೀವು ಒಂದು ವಿಷಯವನ್ನು ಅರ್ಥ ಮಾಡ್ಕೋಬೇಕು. ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ರಾಜಕಾರಣಿಗಳು ಮಾತನಾಡುವ ಒಂದೊಂದು ಮಾತಿಗೂ ಹಿಂದೆ ಉದ್ದೇಶವಿರುತ್ತೆ ಅಥವಾ ದುರುದ್ದೇಶವಿರುತ್ತೆ. ಅವರ ಪ್ರತಿಚರ್ಯ ಪ್ರತಿ ನುಡಿಯ ಹಿಂದೆ ಏನಾದರೂ ಕಾರಣವಿರುತ್ತೆ. ಈಕೆ ಕಳೆದ ಬಾರಿ ಒಂದು ಮಾತನ್ನು ಹೇಳಿದರು. ಯಾವಾಗ ಕಸ್ಟಡಿ ಅವಧಿಯನ್ನು ವಿಸ್ತರಣೆ ಮಾಡಲಾಯಿತು ಅರ ಅರವಿಂದ್ ಕೇಜ್ರಿವಾಲ್ದು, ಇದ್ದಕ್ಕಿದ್ದ ಹಾಗೆ ಪತ್ರಿಕಾಗೋಷ್ಠಿ ಮಾಡಿ ಮಾಡಿ ಒಂದು ಮಾತನ್ನು ಹೇಳ್ತಾರೆ. ಹನ್ನೊಂದು ದಿನಗಳಲ್ಲಿ ನಮ್ಮ ಮುಖ್ಯಮಂತ್ರಿ ಆದಂಥ ಅರವಿಂದ್ ಕೇಜ್ರಿವಾಲ್ ಅವ್ರದ್ದು ನಾಲ್ಕೂವರೆ ಕೆ ಜಿ ವೇಟ್ ಇಳಿದು ಹೋಗಿದೆ. ಅವರ ಶುಗರ್ ಇದ್ದಕ್ಕಿದ್ದ ಹಾಗೆ ಕಡಿಮೆ ಆಗತ್ತೆ, ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ, ಕಡಿಮೆ ಆಗತ್ತೆ, ಏರುಪೇರಾಗ್ತಾ ಇದೆ.
ಮಾನವೀಯತೆಯೇ ಇಲ್ಲ ಸರ್ಕಾರಗಳಿಗೆ. ನಮ್ಗೆ ಈ ರೀತಿಯಾದಂಥ ನಮ್ಮ ಮುಖ್ಯಮಂತ್ರಿ ಅವ್ರನ್ನ ಸಾಯಿಸುವ ಕೆಲಸ ನಡೀತಾ ಇದೆ. ಹನ್ನೊಂದು ದಿವಸದಲ್ಲಿ ನಾಲ್ಕೂವರೆ ಕೆ ಜಿ ಒಬ್ಬ ವ್ಯಕ್ತಿ ಕಡಿಮೆ ಆಗತ್ತೆ ಅಂದರೆ ಏನು ಅರ್ಥ ಅಂತ ಕಿರುಚಾಡಲಿಕ್ಕೆ ಶುರು ಮಾಡ್ತಾರೆ ಪತ್ರಿಕಾಗೋಷ್ಠಿಯಲ್ಲಿ. ಅದಾದಮೇಲೆ ಯಾವುದೇ ಕಾರಣಕ್ಕೂ ಇದಕ್ಕೆ ಉತ್ತರ ಕೊಡಲಾರದಂಥ ಜೈಲಿನವರು, ಜೈಲು ಅಧೀಕ್ಷಕರು ಮತ್ತು ಡಿ ಐ ಜಿ ಒಂದು ಪ್ರಕಟಣೆಯನ್ನು ಬಿಡುಗಡೆ ಮಾಡ್ತಾರೆ. ಬಂದ ಸಂದರ್ಭದಲ್ಲಿ ಎಷ್ಟು ತೂಕ ಇತ್ತೋ ಅಷ್ಟೇ ತೂಕ ಈಗಲೂ ಅರವಿಂದ್ ಕೇಜ್ರಿವಾಲ್ ಅವ್ರದ್ದಿದೆ, ಅವರ ಆರೋಗ್ಯ ಸ್ಥಿರವಾಗಿದೆ. ಯಾಕೆ ಇದನ್ನು ಇಲ್ಲಿ ಉದ್ಧರಿಸ್ತಾ ಇದ್ದೇನೆ ಇವತ್ತಿನ ಕಾಲಘಟ್ಟದಲ್ಲಿ ಅಂತಂದರೆ, ಇದರ ಹಿಂದಿರುವ ಉದ್ದೇಶವನ್ನು ನೋಡ್ಬೇಕು ನೀವು. ಏನಂತ, ಒಂದು ವೇಳೆ ಇದು ನಿಜವೇ ಆಗಿದ್ದರೆ ಇವರು ಪ್ರೆಷರ್ ಹಾಕ್ಬೋದು ಕೋರ್ಟ್ ಮೇಲೆ. ಏನಂತ, ನಮ್ಮ ಅರವಿಂದ್ ಕೇಜ್ರಿವಾಲ್ ಅವರ ಆರೋಗ್ಯ ಸರಿಯಿಲ್ಲ, ಅವರ ವೇಟ್ ಕಡಿಮೆ ಆಗ್ತಾ ಇದೆ, ಅವರ ಜೀವಕ್ಕೆ ಕುತ್ತಿದೆ, ಅವರು ಸಾಯುವ ಸಾಧ್ಯತೆ ಇದೆ, ಆದ್ದರಿಂದ All India Institute of Medical ಸೈನ್ಸ್ಗೋ ಅಥವಾ ಬೇರೆ ಹಾಸ್ಪಿಟ್ಲಿಗೋ ಅವರನ್ನು ಸ ತಕ್ಷಣದಲ್ಲಿ ಸಫ್ದರ್ಜಂಗ್ ಹಾಸ್ಪಿಟ್ಲಿಗೋ ಯಾವುದೋ ಹಾಸ್ಪಿಟ್ಲಿಗೆ ತಕ್ಷಣ ಶಿಫ್ಟ್ ಮಾಡಬೇಕು ಅಂದರೆ ಸ್ವಲ್ಪ ಸ್ವಾತಂತ್ರ್ಯ ಸಿಗತ್ತಲ್ಲ. ಬ್ಯಾರಕ್ನಲ್ಲಿರೋದಕ್ಕೂ ಆಸ್ಪತ್ರೆಯಲ್ಲಿರೋದಕ್ಕೂ ವ್ಯತ್ಯಾಸ ಇದೆ. ಜೈಲ್ ಮಾನ್ಯುವಲ್ ಅಲ್ಲಿಯೂ ಕೂಡ ಅಪ್ಲೈ ಆಗತ್ತೆ, ಯಾರು ಬೇಕಾದ್ರು ಬಂದು ಭೇಟಿ ಆಗ್ಲಿಕ್ಕೆ ಆಗೋದಿಲ್ಲ, ಆದರೂ ಸ್ವಲ್ಪ ಸ್ವಾತಂತ್ರ್ಯ ಸಿಗತ್ತಲ್ಲ. ಅಂಥದ್ದೊಂದು ಲಾಭವನ್ನು ಪಡೆಯಬೇಕು ಅಂತ ಈ ಆತಿಶಿ ಮರ್ಲೇನವರು ಈ ರೀತಿಯಾದಂಥ ಒಂದು ಗಿಮಿಕ್ ಮಾಡ್ತಾರೆ. ಬಹಳಷ್ಟು ಜನರಿಗೆ ಇದು ಅರ್ಥ ಆಗೋದೇ ಅಲ್ಲ, ಅಯ್ಯೋ ಕನ್ಸರ್ನಿಂದ ಮಾಡಿದ್ದಾರೆ ಇವರು ಅಂತ ಎಲ್ಲರೂ ಅನ್ಕೊಂಡ್ಬಿಡ್ತಾರೆ. ಆದರೆ ಇದರ ಹಿಂದೆ ದುರುದ್ದೇಶ ಹೇಗಿರುತ್ತೆ ಅನ್ನೋದನ್ನು ನೀವು ಸುಮ್ಮನೆ ಆಲೋಚನೆ ಮಾಡಬೇಕು. ಈಗ ಜೈಲಿನ ಅಧೀಕ್ಷಕರು ಒಂದು ಹೊಸ ಪ್ರಕಟಣೆಯನ್ನು ಬಿಡುಗಡೆ ಮಾಡಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಅವರ ತೂಕ ಒಂದು ಕೆ ಜಿ ಜಾಸ್ತಿ ಆಗಿದೆ ಅಂತೆ. ಅಲ್ಲಿಗೆ ಈತ ಎಷ್ಟು ಆರೋಗ್ಯಪೂರ್ಣವಾಗಿದ್ದಾರೆ ಅನ್ನುವುದನ್ನು ನೀವು ಆಲೋಚನೆಯನ್ನು ಮಾಡಿ. ಇನ್ನೊಂದು ವಿಶೇಷ ಇದೆ ಇವತ್ತು. ಏನಾಯಿತು, ನಿನ್ನೆ ಒಂದು ಹೊಸ ಅಪ್ಲಿಕೇಶನ್ ಅನ್ನು ಹಾಕಿದ್ದಾರೆ ಮನೀಶ್ ಸಿಸೋಡಿಯಾ ಅವರು. ಏನಂತ ಅಪ್ಲಿಕೇಶನ್ ಹಾಕಿದ್ದಾರೆ? ಜಾಮೀನನ್ನು ಕೊಡಿ. ಹೊಸ ವಿಷಯ ಏನೂ ಅಲ್ಲ ನಮ್ಮ ನಿಮ್ಮ ಪಾಲಿಗೆ. ಆದರೆ ಈ ಬಾರಿ ಅವರು ಯಾವ ರೀತಿಯ ಗಿಮಿಕ್ಕನ್ನು ಬಳಸಿದ್ದಾರೆ ಅನ್ನೋದು ಬಹಳ ಮುಖ್ಯ. ಮೊದಲವರು ಹೈಕೋರ್ಟ್ನಲ್ಲಿ ಪ್ರಯತ್ನ ಮಾಡಿದರು, ಹೈಕೋರ್ಟ್ನವರು ಅವ್ರಿಗೆ ಬೇಲ್ ಕೊಡಲಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋದರು, ಸುಪ್ರೀಂ ಕೋರ್ಟ್ನಲ್ಲಿ ಹೇಳಿದರು ಮನಿ ಲಾಂಡ್ರಿಂಗ್ ಆಗಿರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ, ನಿಮಗೆ ಜಾಮೀನು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದರು. ಅದಾದಮೇಲೆ ಪದೇ ಪದೇ ಜಾಮೀನಿಗೆ ಅರ್ಜಿ ಹಾಕ್ಲಿಕ್ಕೆ ಶುರು ಮಾಡಿದರು. ಆವಾಗ ಕಾರಣವನ್ನು ತೋರಿಸಿದ್ರು, ನನ್ನ ಪತ್ನಿಯಾದಂಥ ಸೀಮಾಗೆ, ಸೀಮಾ ಸಿಸೋಡಿಯಾ ಅವರಿಗೆ ಆರೋಗ್ಯ ಚೆನ್ನಾಗಿಲ್ಲ, ಅವರನ್ನು ನಾನು ನೋಡ್ಕೋಬೇಕು, ಆದ್ದರಿಂದ ನನಗೆ ಜಾಮೀನು ಕೊಡಿ ಅಂತ ಕೇಳಿ. ಇಲ್ಲ, ಹಾಗೆಲ್ಲ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರು. ಅದಾದ ಮೇಲೆ ಕೋರ್ಟು ಒಂದ್ಸಲ ಇವರಿಗೆ ಚಾಟಿ ಬೀಸತ್ತೆ, ಪದೇ ಪದೇ ಈ ರೀತಿ ಬಂದು ಕೇಳಬೇಡಿ, ಇನ್ನು ಮೂರು ತಿಂಗಳ ನಂತರ ಬನ್ನಿ ನೀವು. ಮನಿ ಟ್ರೇಲ್ ಮುನ್ನೂರ ಮೂವತ್ತು ಕೋಟಿ ಆಗಿರೋದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣ್ತಾ ಇದೆ, ಮೂರು ತಿಂಗಳು ಬಿಟ್ಟು ಬನ್ನಿ. ಮೂರು ತಿಂಗಳಾದಮೇಲೆ ಮೊನ್ನೆ ಹೋದ ವಾರ ಮತ್ತೆ ಅಪ್ಲೈ ಮಾಡ್ತಾರೆ, ಮತ್ತೆ ರಿಜೆಕ್ಟ್ ಆಗತ್ತೆ. ಈಗ ಅವರು ವಿಚಾರಣೆ ವಿಚಾರಣೆ ನಡೀತಾ ಇರುವಂಥ ಪಿ ಎಮ್ ಎಲ್ ಎ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಕಾರಣವನ್ನು ಏನು ತೋರಿಸಿದ್ದಾರೆ? ಕಾರಣ ಹೇಳ್ತಾರೆ, ನಾನೊಬ್ಬ ಆಮ್ ಆದ್ಮಿ ಪಕ್ಷದ ನಾಯಕ, ಲೋಕಸಭಾ ಚುನಾವಣೆ ಬರ್ತಾ ಇದ್ದಾವೆ. ಈ ಚುನಾವಣೆಯ ಸಂದರ್ಭದಲ್ಲಿ ನಾನು ಓಡಾಡಬೇಕಾದಂಥ ಅನಿವಾರ್ಯತೆ ಇದೆ, ಪ್ರಚಾರಕ್ಕೆ ಹೋಗಬೇಕಾಗಿದೆ, ನನ್ನ ಪಕ್ಷದ ಕೆಲಸಗಳನ್ನು ಮಾಡಬೇಕಾಗಿದೆ. ಆದ್ದರಿಂದ ನನಗೆ ಮಧ್ಯಂತರ ಜಾಮೀನನ್ನು ಕೊಡಿ, ಕೇವಲ ಮಧ್ಯಂತರ ಜಾಮೀನು, ತಾತ್ಕಾಲಿಕವಾಗಿ ಹೋಗ್ತೀನಿ ಬರ್ತೀನಿ, ಒಂದು ಮಧ್ಯಂತರ ಜಾಮೀನನ್ನು ನನಗೆ ಕೊಡಿ ಅಂತ ಅಪ್ಲಿಕೇಶನ್ ಹಾಕಿ. ಅಂದರೆ ಯಾವ ಮಟ್ಟಿಗೆ ಇವರು ಕಂಗಾಲಾಗಿಬಿಟ್ಟಿದ್ದಾರೆ ಅಂದರೆ ಹೇಗಾದರೂ ಮಾಡಿ ಹೊರಗೆ ಬರಬೇಕು ಅಂತ ಈ ಮನುಷ್ಯ ಇನ್ನಿಲ್ಲದ ಹಾಗೆ ಪರದಾಡ್ತಾ ಇದ್ದಾನೆ. ಯಾವ ವ್ಯಕ್ತಿ ನಲವತ್ತೆರಡು ಐಫೋನ್ಗಳನ್ನು ನಾಶಪಡಿಸಿದ್ದಾನೋ, ಸಾಕ್ಷ್ಯಾಧಾರ ನಾಶಪಡಿಸಿದ್ದಾನೋ, ಯಾರು ಈ ಅಬಕಾರಿ ಹಗರಣಕ್ಕೆ ಮೂಲ ಕಾರಣೀಭೂತ ಅರವಿಂದ್ ಕೇಜ್ರಿವಾಲ್ ಜೊತೆಗೆ ಇಡೀ ವ್ಯವಹಾರವನ್ನು ರೂಪಿಸಿದಂಥ ರೂವಾರಿ ಆಗಿದ್ನು, ಆ ಮನುಷ್ಯ ಇವತ್ತು ಅಲವತ್ತುಕೊಳ್ಳುವ ಪರಿಸ್ಥಿತಿಗೆ ಬಂದಿದ್ದಾನೆ. ಹಾಗಾದರೆ ಕೋರ್ಟ್ ಏನು ಹೇಳ್ತು ಅದು ಬಹಳ ಮುಖ್ಯ. ಜಸ್ಟಿಸ್ ಕಾವೇರಿ ಬವೇಜಾ ಅವರಿರುವಂಥ ಬೆಂಚ್ ಅದು ನೋಟಿಸನ್ನು ಇಶ್ಯೂ ಮಾಡ್ತು. ಯಾರಿಗೆ? ಸಿ ಬಿ ಐಗೆ ಮತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ. ಎರಡು ಕಡೆ ಇವರ ಮೊಕದ್ದಮೆ ನಡೀತಾ ಇದೆ. ಮೊನ್ನೆ ಕೆ ಕವಿತಾ ಅವರು ಕೂಡ ಹಾಗೆ ಇತ್ತು. ಯಾವಾಗ ಕಸ್ಟಡಿ ಅವಧಿಯನ್ನು ವಿಸ್ತರಿಸಲಾಯಿತೋ ತಕ್ಷಣ ಹೋಗಿ ಸಿ ಬಿ ಐ ಅವರನ್ನು ಅವರು ಕೆ ಕವಿತಾ ಅವ್ರನ್ನ ತಮ್ಮ ಕಸ್ಟಡಿಗೆ ತೆಗೆದುಕೊಂಡರು, ವಿಚಾರಣೆಗೆ ಬೇಕು ನೀವು ಅಂತ. ಈಗ ನೋಟಿಸನ್ನು ಇಶ್ಯೂ ಮಾಡಿದೆ court, P M L A court. Manish Sisodia ಅವರು ಈ ರೀತಿ ಕೇಳ್ತಾ ಇದ್ದಾರೆ, ಜಾಮೀನು ಕೊಡಬಹುದಾ ಅಂತ. ಏಪ್ರಿಲ್ ಇಪ್ಪತ್ತನೇ ತಾರೀಕು ಅದು ವಿಚಾರಣೆ ಗೊತ್ತುಪಡಿಸಲಾಗಿದೆ. ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅವರು ಇದಕ್ಕೆ ಉತ್ತರವನ್ನು ಕೊಡಬೇಕು. ಅವರು ಉತ್ತರ ಕೊಟ್ಟ ಮೇಲೆ ಈತನ ಮಧ್ಯಂತರ ಜಾಮೀನಿನ ಭವಿಷ್ಯ ತೀರ್ಮಾನ ಆಗತ್ತೆ. ಈ ಮಧ್ಯೆ ಅರವಿಂದ್ ಕೇಜ್ರಿವಾಲ್ ಪ್ರಕರಣ ಏನಾಯಿತು, ಅದು ಬಹಳ ಮುಖ್ಯವಾದಂಥದ್ದು. ಶನಿವಾರ ದಿವಸ ಅವರಿಗೆ ಭೇಟಿಗೆ ಅವಕಾಶವನ್ನು ನೀಡಲಾಗಿದೆ ಪಂಜಾಬದ ಮುಖ್ಯಮಂತ್ರಿ ಭಗವಂತ್ ಸಿಂಗ್ ಮಾನ್ ಎನ್ನುವಂಥ ಸ್ಟ್ಯಾಂಡಪ್ ಕಾಮಿಡಿಯನ್ಗೆ. ನೋಡಿ, ಮಾರ್ಚ್ ಇಪ್ಪತ್ತೊಂದರಿಂದ ಇಲ್ಲಿಯವರೆಗೂ ಈ ಮನುಷ್ಯ ಒಂದೇ ಒಂದು ಸಾರಿ ಪ್ರಯತ್ನ ಮಾಡಿದ್ಬಿಟ್ರೆ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಭೇಟಿ ಆಗ್ಲಿಕ್ಕೆ ಇಲ್ಲಿವರೆಗೂ ಪ್ರಯತ್ನ ಮಾಡಿರಲಿಲ್ಲ. ಮೊನ್ನೆ ಮಧ್ಯಾಹ್ನ ಮೂರು ಗಂಟೆಗೆ ಫಿಕ್ಸ್ ಆಯಿತು, ಸಂಜಯ್ ಸಿಂಗ್ ಮತ್ತು ಪಂಜಾಬ್ ಭಗವಂತ್ ಸಿಂಗ್ ಮಾನ್ ಹೋಗಿ ಭೇಟಿ ಆಗ್ತಾರೆ ಅಂತ. ಕೊನೆಯ ಕ್ಷಣದಲ್ಲಿ ಲಾ ಆ್ಯಂಡ್ ಆರ್ಡರ್ ಸಮಸ್ಯೆ ಆಗತ್ತೆ ಅಂತ ರದ್ದಾಯಿತು. ಶನಿವಾರ ದಿವಸ ಮಧ್ಯಾಹ್ನ ಇವರಿಗೆ ಅಪಾಯಿಂಟ್ಮೆಂಟ್ ಕೊಡಲಾಗಿದೆ. ಹೋಗಿ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಇವರು ಕಾಣಬೇಕಾಗಿದೆ. ಯಾವ ಭಗವಂತ್ ಸಿಂಗ್ ಮಾನ್ ಇಷ್ಟು ದಿವಸ ಒಬ್ಬ ರಿಕ್ಷಾ ಡ್ರೈವರ್ ಥರ ಕರೆದ ಕರೆದ ಕಡೆ ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ಶಾಫರ್ ತೆಗೆದುಕೊಂಡು ಹೋಗ್ತಾ ಇದ್ರು. ಮೊಟ್ಟ ಮೊದಲ ಬಾರಿಗೆ ಇವರ ಕಪಿಮುಷ್ಟಿಯಿಂದ ರಿಲೀಸ್ ಆಗಿದ್ದಾರೆ, ವಿಮೋಚನೆಗೊಂಡಿದ್ದಾರೆ. ಮೇಲ್ನೋಟಕ್ಕೆ ಇವರು ಅವರ ಸೌಹಾರ್ದ ಭೇಟಿಗೆ ಮತ್ತು ಅವರು ಹೊರಗಡೆ ಬರಲಿ ಅಂತ ಆಶಿಸ್ತಾ ಅವ್ರನ್ನ ಭೇಟಿಯಾಗ್ಲಿಕ್ಕೆ ಹೋಗ್ತಾ ಇದ್ದಾರೆ ಅಂತ ಕಾಣ್ತಾ ಇದೆ. ಆದರೆ ಒಳಗಡೆ ಪಂಜಾಬಿನ ವಿಷಯಕ್ಕೆ ಮತ್ತೆ ನೀವು ಬರುವ ಹಾಗಿಲ್ಲ ಅನ್ನುವ ಹಾಗೆ ಇವರ ನಡವಳಿಕೆ ಕಾಣ್ತಾ ಇದೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.